ದೇಶದ ಪ್ರಥಮ ಗೃಹ ಸಚಿವ, ಉಪ ಪ್ರಧಾನಿ ಸರ್ದಾರ್ ಪಟೇಲ್ ಅವರ 150ನೇ ಜನ್ಮದಿನದ ಪ್ರಯುಕ್ತ ಹಾವೇರಿ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿಂದು ಏಕತಾ ದಿನ ಆಚರಿಸಲಾಯಿತು. ಈ ವೇಳೆ ವಿಧಾನ ಪರಿಷತ್ ಸದಸ್ಯ ವಿಎಸ್ ಸಂಕನೂರ, ಜಿಲ್ಲಾಧ್ಯಕ್ಷ ವಿರೂಪಾಕ್ಷಪ್ಪ ಮುಂತಾದವರು ಉಪಸ್ಥಿತರಿದ್ದರು. ಬಳಿಕ ವಿಎಸ್ ಸಂಕನೂರು, ಸ್ವಾತಂತ್ರ್ಯ ನಂತರ ಅನೇಕ ರಾಜ ಸಂಸ್ಥಾನಗಳು ದೇಶದ ಒಕ್ಕೂಟದಲ್ಲಿ ವಿಲೀನವಾದವು. ಆದರೆ ಕೆಲವರು ವಿಲೀನಕ್ಕೆ ಒಪ್ಪದೆ ತಮ್ಮದೇ ಸ್ವತಂತ್ರ ರಾಜಾಳ್ವಿಕೆ ಉಳಿಸಿಕೊಳ್ಳಲು ಬಯಸಿದ್ದರು. ಗೃಹ ಸಚಿವ ಸರ್ದಾರ್ ಪಟೇಲರು ಅಂತಹವರನ್ನು ಸಹ ದೇಶದ ಒಕ್ಕೂಟ ವ್ಯವಸ್ಥೆಗೆ ಸೇರ್ಪಡೆಗೊಳ್ಳುವಂತೆ ಮಾಡಿದ್ದರು ಎಂದು ಹೇಳಿದರು.
ಅವಾಗ ದಿಟ್ಟವಾದಂತೆ ನಿಲುವನ್ನು ತೆಗೆದುಕೊಂಡು ಸೈನ್ಯವನ್ನು ಬೆಳೆಸಿ ಅವೆಲ್ಲ ಸಂಸ್ಥೆ ಅರಸರ ಏನು ಆಳ್ತಾ ಇದ್ರ ಸಂಸ್ಥಾನಗಳನ್ನ ಈ ಒಕ್ಕೂಟದ ಆಡಳಿತದೊಳಗೆ ತರಲಿಕ್ಕೆ ಅವರೇನು ಹೋರಾಟ ಮಾಡಿದಾರೆ, ಅದು ಭಾರತ ಇತಿಹಾಸದೊಳಗೆ ದಾಖಲೆ ಆಗದಂತ.
ಜಿಲ್ಲಾಧಿಕಾರಿ ಕಚೇರಿಯಲ್ಲೂ ಏಕತಾ ದಿನಾಚರಣೆ ಆಯೋಜಿಸಲಾಗಿತ್ತು. ಈ ವೇಳೆ ಜಿಲ್ಲಾಧಿಕಾರಿ ವಿಜಯ್ ಮಹಾಂತೇಶ್ ದಾನಮ್ಮನವರ್ ಸಿಬ್ಬಂದಿಗೆ ಪ್ರತಿಜ್ಞಾವಿಧಿ ಬೋಧಿಸಿದರು.
ಶ್ರದ್ಧಾಪೂರ್ವಕವಾಗಿ ಪ್ರತಿಜ್ಞೆ ಮಾಡುತ್ತೇನೆ. ಸರ್ದಾರ್ ವಲ್ಲಭಾಯ್ ಪಟೇಲರವರ.
ದೂರದರ್ಶನದೊಂದಿಗೆ ಅವರು, ಸ್ವಾತಂತ್ರ್ಯ ಬಂದ ವೇಳೆ ದೇಶ 500ಕ್ಕೂ ಹೆಚ್ಚು ರಾಜ ಸಂಸ್ಥಾನಗಳ ಆಳ್ವಿಕೆಯಿಂದ ಹರಿದು ಹಂಚಿ ಹೋಗಿತ್ತು. ಇಂತಹ ದೇಶವನ್ನು ಒಂದೇ ಅಖಂಡ ದೇಶವಾಗಿ ನಿರ್ಮಿಸಿದ ಕೀರ್ತಿ ಸರ್ದಾರ್ ಪಟೇಲರಿಗೆ ಸಲ್ಲಬೇಕು ಎಂದು ಅಭಿಪ್ರಾಯಪಟ್ಟರು.
ಗುಜರಾತ್ನಲ್ಲಿ ಅವರ ಒಂದು ಶಿಲೆಯನ್ನು ಸಹ ನಿರ್ಮಿಸಲಾಗಿದೆ. ಮತ್ತು ಇವತ್ತಿನ ದಿವಸದ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಸಹ ಆ ಒಂದು ಪ್ರತಿಜ್ಞೆಯನ್ನು ತಗೊಂಡು ದೇಶದ ಏಕೀಕರಣಕ್ಕಾಗಿ ನಾವು ನಮ್ಮನ್ನು ಅರ್ಪಿಸಿಕೊಳ್ಕೊಂತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಬಯಸ್ತೇವೆ.